ನಾನು ನಿಂಗಪ್ಪ ಪೂಜಾರಿ, ವಂಕಸಂಬ್ರ, ಗುರುಮಿಟ್ಕಲ್ ತಾಲೂಕಿನಲ್ಲಿ ಬರ್ತಕ್ಕಂಥ ವಂಕಸಂಬ್ರ ಗ್ರಾಮದ ಶ್ರೀ ಶ್ರೀ ಕೆರೆಕಟ್ಟೆ ಯಲ್ಲಮ್ಮ ದೇವಿ ದೇವಸ್ಥಾನದ ಟ್ರಸ್ಟು, ಆ, ಸೇವಾ ಸಮಿತಿ ಟ್ರಸ್ಟು ನಾನು ಕಾರ್ಯದರ್ಶಿಯಾಗಿರ್ತೇನೆ.
ಕಾರ್ಯದರ್ಶಿ ನಾವು.
ಅದೇ ರೀತಿಯಾಗಿ ವೆಂಕಟರಾಮಲನವರು ಇವರು ಆ, ಅಧ್ಯಕ್ಷರಾಗಿದ್ದಾರೆ.
ಅಧ್ಯಕ್ಷರಾಗಿ
ಇವರು ಸದಸ್ಯರು ಆ, ಬಸವರಾಜ್ ಟಾಣಗುಂದಿ ಮತ್ತು ಅದೇ ರೀತಿಯಾಗಿ ರಮೇಶ್ ಚವ್ಹಾಣ್ ಗೌಡಿಗೆರೆ ತಾಂಡ, ಇವರು ಸದಸ್ಯರು, ಟ್ರಸ್ಟಿನ ಸದಸ್ಯರು. ಈಗ ನಿನ್ನೆ ಒಂದು ಆರೋಪ ಬಂದಿರ್ತದೆ ಈ ಟ್ರಸ್ಟ್ ಮೇಲೆ. ಇದು ಸದರಿ ಟ್ರಸ್ಟು ಆ, ಊರಿನ ಹಿತದೃಷ್ಟಿಯಿಂದ, ದೇವರ ಹಿತ ಹಿತದೃಷ್ಟಿಯಿಂದ ನಾವೆಲ್ಲರೂ ಸೇರಿ ಡಂಗೂರ ಸಾರಿಸಿ ಎಲ್ಲ ಕುಲಸ್ಥರನ್ನು ತಗೊಂಡು ವ್ಯವಸ್ಥಿತವಾಗಿ ನ್ಯಾಯಬದ್ಧವಾಗಿ ಎನ್ ಒ ಸಿ ತಗೊಂಡು ಟ್ರಸ್ಟ್ ರಚಿಸ್ತ ರಚಿಸಿರ್ತೇವೆ. ಅದೇ ರೀತಿಯಾಗಿ ಸುಳ್ಳು ಟ್ರಸ್ಟ್ ಮಾಡಿರ್ತಕ್ಕಂಥ ಭಗವಂತ ರೆಡ್ಡಿಯವರು ಆ, ನಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ಬಂದಂಥ ಭಕ್ತಾದಿಗಳು ಯಾವುದೇ ರೀತಿಯಾಗಿ ದಾರಿ ತಪ್ಪದೆ, ಆ, ಗೊಂದಲಕ್ಕೆ ಒಳಗಾಗದೆ ನೇರವಾಗಿ ನಿಮ್ಮ ಇಚ್ಛೆ ಉಳ್ಳಂಥ ದೇವಸ್ಥಾನ ಯಲ್ಲಮ್ಮ ದೇವರಿಗೆ ದರ್ಶನ ಪಡೆದು ಅಲ್ಲಿ ಏನೇನು ವ್ಯವಸ್ಥೆ ಆಗಬೇಕು.
ಗೊಂದಲಕ್ಕೊಳಗ.
ಈ ಸಲ ಜಾತ್ರೆ ಹದಿಮೂರು ಹದಿನಾಲ್ಕನೇ ತಾರೀಕು ಇರ್ತದೆ. ಆ ಜಾತ್ರೆಯಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ವ್ಯವಸ್ಥಿತವಾಗಿ ನ್ಯಾಯ ಆ, ನ್ಯಾಯಯುತವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತೇವೆ. ಇದಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆನ್ನುವುದು ನಮ್ಮೆಲ್ಲರ ಮನವಿ.
ನನ್ನ ಹೆಸರು ವೆಂಕಟರಾಮುಲು, ಅಧ್ಯಕ್ಷರಾಗಿರ್ತೇವೆ. ಶ್ರೀ ಶ್ರೀ ಸಂಬ್ರ ಕೆರೆಕಟ್ಟೆ ಯಲ್ಲಮ್ಮ ದೇವಿ ದೇವಸ್ಥಾನ, ಸಾಕಿನ್ ವಂಕಸಂಬ್ರ, ತಾಲೂಕು ಗುರುಮಿಟ್ಕಲ್, ಯಾದಗಿರಿ ಜಿಲ್ಲೆ. ನಾನು ಅಧ್ಯಕ್ಷ ವೆಂಕಟರಾಮುಲು ಆಗಿ ಈ ದೇವಸ್ಥಾನ ನೂರ ಎಂಬತ್ತೈದು ಸರ್ಕಾರ ಲ್ಯಾಂಡಿನಲ್ಲಿ ಇರುತ್ತದೆ. ಅವರು ನಾಲ್ಕುನೂರ ಮೂವತ್ತು ಸರ್ವೆ ನಂಬರ್ನಲ್ಲಿ ತೋರಿಸಿರುತ್ತಾರೆ, ಅದು ಸುಳ್ಳು. ಇದು ನಿಜ ಇರ್ತದೆ. ನೂರ ಎಂಬತ್ತೈದು ಸರ್ವೆ ನಂಬರ್ನಲ್ಲಿ ಇದ್ದಿದ್ದು ನಾಲ್ಕು ನಲ್ವತ್ತ್ಮೂರು ಎಕರೆ ಇರುತ್ತದೆ ಜಮೀನು. ಅದರಲ್ಲಿ ಯಲ್ಲಮ್ಮ ದೇವಿ ದೇವಸ್ಥಾನ ಇರುತ್ತದೆ.
ಸಂಬಂಧಪಟ್ಟ
ಅಧಿಕಾರಿಗಳು ಇದನ್ನು ದೂರು ಕೊಟ್ಟಿರುತ್ತೇವೆ.
ದೂರು ಕೊಟ್ಟು
ಆ ದೂರನ್ನು ಇತ್ಯರ್ಥ ಇತ್ಯರ್ಥಪಡಿಸಬೇಕು.
ಜಾತಿ.
ನಮಸ್ಕಾರ, ನಾನು ಬಸವರಾಜ್ ಟಾಣಗುಂದಿ ಅಂತ, ಆ, ಶ್ರೀ ಶ್ರೀ ಸಂಬ್ರ ಕೆರೆಕಟ್ಟೆ ಯಲ್ಲಮ್ಮ ದೇ- ದೇವಸ್ಥಾನ ಸೇವಾ ಸಮಿತಿ ಟ್ರಸ್ಟ್ನ ಸದಸ್ಯನಾಗಿ ಆ, ಏನು ಈ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ಆ, ಈ ಒಂದು ಟ್ರಸ್ಟ್ನ ಉದ್ದೇಶ ಬಂದು ಆ, ನ್ಯಾಯಯುತವಾಗಿ, ಸಾರ್ವಜನಿಕವಾಗಿ, ಮಾಹಿತವಾಗಿ ಎಲ್ಲ ಸಮುದಾಯದವರು ಸೇರಿ ಮಾಡಿರ್ತಕ್ಕಂಥ ಟ್ರಸ್ಟು. ನ್ಯಾಯಯುತವಾಗಿ ಇದೊಂದು ನ- ನೋಂದಣಿ ಮಾಡಿ ಮಾಡಿರ್ತಕ್ಕಂಥದ್ದು. ಏನು ಇವತ್ತು ಆರೋಪ ಮಾಡಿರ್ತಕ್ಕಂಥ ಭಗವಂತ ರೆಡ್ಡಿ ಅವರಿದ್ದಾರೆ, ಅವರು ಸ್ವಯಂ ಸ್ವಯಂವಾಗಿ ಮಾಡಿರ್ತಕ್ಕಂಥ ಟ್ರಸ್ಟು. ಆ ಟ್ರಸ್ಟಿಗೆ ಯಾರು ಮಾನ್ಯತೆ ಕೊಡದೆ ಎಲ್ಲ ಸರ್ವದ ಸರ್ವ ಜಾ ಜ- ಜಾತಿಯಿಂದ ಸೇರಿರ್ತಕ್ಕಂಥ ಎಲ್ಲರೂ ಕೂಡ ಒಗ್ಗೂಡಿ ಮಾಡಿರ್ತಕ್ಕಂಥ ಟ್ರಸ್ಟು. ನ್ಯಾಯಯುತವಾಗಿ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಜಾತ್ರೆಯಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಏನು ಮೂಲ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಕೆಲಸಗಳನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಇಲ್ಲಿ ಭಕ್ತ ಬರ್ತಕ್ಕಂಥ ಭಕ್ತಾದಿಗಳು ಯಾವುದೇ ಗೊಂದಲಕ್ಕೆ ಒಳಪಡದೆ ತಮ್ಮ ಏನು ಇಷ್ಟಾರ್ಥ ದೇವತೆ ಇದೆ, ಆ ದೇವತೆಯನ್ನು ಪೂಜಿಸಿ ತಮ್ಮ ಆ, ಆಶೀರ್ವಾದ ಪಡೆದುಕೊಂಡು ಪುನೀತರಾಗಬೇಕಂತೇಳಿ ಈ ನಾವು ಟ್ರಸ್ಟ್ ವತಿಯಿಂದ ಕೇಳ್ಕೊಳ್ತಾ ಇದ್ದೀವಿ.